ಮತದಾನದ ಸಂಖ್ಯೆ ಕೊಡದೆ ಕೇವಲ ಶೇಕಡಾವಾರು ಲೆಕ್ಕ ಯಾಕೆ ಕೊಡ್ತಿದೆ ಚುನಾವಣಾ ಆಯೋಗ? ಲೋಕಸಭೆ ಚುನಾವಣೆಯ ಎರಡು ಹಂತಗಳ ಮತದಾನ ಪ್ರಮಾಣದ ಅಂತಿಮ ಅಂಕಿಅಂಶಗಳನ್ನ ಚುನಾವಣಾ ಆಯೋಗ ಇಷ್ಟು ತಡವಾಗಿ ಪ್ರಕಟಿಸಿದ ಬಳಿಕಾನೂ ಅದರಲ್ಲಿ ಪಾರದರ್ಶಕತೆ ಇಲ್ಲವಾಗಿದೆ. ಕ್ಷೇತ್ರವಾರು ಒಟ್ಟಾರೆ ಮತದಾರರ ಸಂಖ್ಯೆಯನ್ನ ಬಹಿರಂಗಪಡಿಸದೇ ಇರೋದು ಹಾಗೂ ಮತ ಚಲಾಯಿಸಿದವರ ಪ್ರಮಾಣವನ್ನ ಸಂಖ್ಯೆಯಲ್ಲಿ ನೀಡದೆ ಶೇಕಡಾವಾರು ಲೆಕ್ಕದಲ್ಲಿ ಮಾತ್ರ ಕೊಟ್ಟಿರೋದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ತನಿಖಾ ಪತ್ರಕರ್ತೆ poonam agarwal ಚುನಾವಣಾ ಆಯೋಗದ ಈ ನಡೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಈ ಕುರಿತು ಟ್ವೀಟ್ ಮಾಡಿರುವ ಅವರು ಆಯೋಗದ ನಡೆ ಮತ್ತು ಕಾರ್ಯವಿಧಾನದಲ್ಲಿನ ಬದಲಾವಣೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಆಯೋಗ ಮತದಾನ ಪ್ರಮಾಣದ ಡೇಟಾವನ್ನ ಮತಗಳ ಸಂಖ್ಯೆಯಲ್ಲಿ ಅಪ್ಲೋಡ್ ಮಾಡಿತ್ತು ಮತ್ತು ಅದನ್ನ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿನ ಮತದಾನ ಪ್ರಮಾಣದೊಂದಿಗೆ ಹೋಲಿಸಿತ್ತು. ಆದರೆ ಈ ಬಾರಿ ಭಾರಿ ಬದಲಾವಣೆಯಾಗಿದೆ. ಆಯೋಗ ಮತದಾನದ ಪ್ರಮಾಣವನ್ನ ಯಾಕೆ ಶೇಕಡವಾರು ಲೆಕ್ಕದಲ್ಲಿ ಕೊಟ್ಟಿದೆ, ಸಂಖ್ಯೆಯಲ್ಲಿ ಯಾಕೆ ಹೇಳಿಲ್ಲ ಅಂತ ಟ್ವೀಟ್ನಲ್ಲಿ poonam agarwal ಪ್ರಶ್ನಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿನ ಮತದಾನ ಪ್ರಮಾಣದ ಡೇಟಾವನ್ನ ಎಣಿಕೆಯಾದದ್ದಕ್ಕೂ ಡೇಟಾಕ್ಕೂ ವ್ಯತ್ಯಾಸವಿದೆ ಅಂತ ನಾನು ದೂರಿದ ಬಳಿಕ ಆಯೋಗ ತೆಗೆದುಹಾಕಿತ್ತು. ಈ ಬಾರಿನೂ ಹಾಗೆಯೇ ಆಗಬಹುದು ಅಂತ ಚುನಾವಣಾ ಆಯೋಗ ಭಯಪಡ್ತಾ ಇದೆಯಾ ಅಂತ ಅಗರ್ವಾಲ್ ಪ್ರಶ್ನಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಮತದಾನ ಪ್ರಮಾಣದ ಡೇಟಾವನ್ನ ಟ್ವೀಟ್ನಲ್ಲಿ ಹಂಚಿಕೊಂಡಿರುವ ಅಗರ್ವಾಲ್ ಅವರು ಆಯೋಗದ ಕಾರ್ಯವಿಧಾನದಲ್ಲಿ ಆಗಿರುವ ಬದಲಾವಣೆಯನ್ನ ಗಮನಕ್ಕೆ ತಂದಿದ್ದಾರೆ. ಮೊದಲ ಹಂತದ ಮತದಾನ ನೂರ ಎರಡು ಕ್ಷೇತ್ರಗಳಿಗಾಗಿ ನಡೆದಿದ್ದು ಏಪ್ರಿಲ್ ಹತ್ತೊಂಬತ್ತರಂದು. ಆನಂತರ ಎಂಬತ್ತೆಂಟು ಸ್ಥಾನಗಳಿಗೆ ಎರಡನೇ ಹಂತದ ಮತದಾನ ನಡೆದಿದ್ದು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು. ಆದರೆ ಅದಾಗಿ ಇಷ್ಟು ಸಮಯದ ಬಳಿಕ ಏಪ್ರಿಲ್ ಮೂವತ್ತರಂದು ಆಯೋಗ ಅಂತಿಮ ಅಂಕಿಅಂಶಗಳನ್ನು ಪ್ರಕಟ ಮಾಡಿದೆ. ಅದರ ಪ್ರಕಾರ ಮೊದಲ ಹಂತದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕು ಹಾಗೂ ಎರಡನೇ ಹಂತದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಏಳರಷ್ಟು ಮತದಾನ ಆಗಿದೆ. ಆದರೆ ಪ್ರತಿ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆಯನ್ನ ಚುನಾವಣಾ ಆಯೋಗ ಬಿಡುಗಡೆ ಮಾಡಿಲ್ಲ. ಮತದಾನ ಪ್ರಮಾಣದ ಅಂಕಿಅಂಶ ಬಿಡುಗಡೆಯಾಗದ ಬಗ್ಗೆ ವಿಪಕ್ಷಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಬಳಿಕ ಆಯೋಗ ಈ ಡೇಟಾವನ್ನ ಪ್ರಕಟ ಮಾಡಿದೆಯಾದ್ರೂ ಅದರಲ್ಲಿ ಪಾರದರ್ಶಕತೆ ಇಲ್ಲ ಅನ್ನೋ ಅನುಮಾನಗಳು ದಟ್ಟವಾಗಿ ಕಾಡ್ತಿದೆ. ಮೊದಲ ಹಂತದಲ್ಲಿ ಮತದಾನ ಮಾಡಿದ್ದವರಲ್ಲಿ ಪುರುಷ ಮತದಾರರು ಶೇಕಡ ಅರವತ್ತಾರು ಪಾಯಿಂಟ್ ಎರಡು ಎರಡರಷ್ಟಿದ್ರೆ ಮಹಿಳಾ ಮತದಾರರು ಶೇಕಡ ಅರವತ್ತಾರು ಪಾಯಿಂಟ್ ಸೊನ್ನೆ ಏಳರಷ್ಟಿದ್ರು. ಎರಡನೇ ಹಂತದಲ್ಲಿ ಪುರುಷರು ಶೇಕಡ ಅರವತ್ತಾರು ಪಾಯಿಂಟ್ ಒಂಬತ್ತು ಒಂಬತ್ತು ಹಾಗೂ ಮಹಿಳೆಯರು ಶೇಕಡ ಅರವತ್ತಾರು ಪಾಯಿಂಟ್ ನಾಲ್ಕು ಎರಡರಷ್ಟು ಇದ್ರು ಅಂತ ಆಯೋಗ ಹೇಳಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ವೇಳೆ ಮೊದಲ ಹಂತದ ಅಂತಿಮ ಮತದಾನ ಪ್ರಮಾಣವನ್ನ ಮತದಾನದ ಎರಡು ದಿನಗಳ ನಂತರ ಆಯೋಗ ಪ್ರಕಟ ಮಾಡಿತ್ತು. ಆಗ ಮೊದಲ ಹಂತದ ಮತದಾನದ ಪ್ರಮಾಣ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರರಷ್ಟಿದ್ರೆ ಎರಡನೇ ಹಂತದಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕರಷ್ಟಿತ್ತು. ಈ ಬಾರಿ ಎರಡೂ ಹಂತಗಳಲ್ಲಿ ಮತದಾನದ ಪ್ರಮಾಣ ಕುಸಿತ ಕಂಡಿದೆ. ಚುನಾವಣಾ ಆಯೋಗ ಪಾರದರ್ಶಕತೆ ತೋರಿಸಬೇಕಾಗಿದೆ ಅನ್ನೋದು ಪ್ರತಿಪಕ್ಷಗಳ ಆಗ್ರಹ. ಅಂತಿಮ ಡೇಟಾ ಬಿಡುಗಡೆ ಬಳಿಕ ಪ್ರತಿಕ್ರಿಯೆ ಕೊಟ್ಟಿರುವ ಸಿಪಿಐಎಂ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ್ ಯೆಚೂರಿ, ಪ್ರತಿ ಲೋಕಸಭಾ ಕ್ಷೇತ್ರದ ಮತದಾರರ ಸಂಪೂರ್ಣ ಸಂಖ್ಯೆಯನ್ನ ಯಾಕೆ ಬಹಿರಂಗ ಮಾಡಿಲ್ಲ? ಈ ಅಂಕಿ ಅಂಶ ತಿಳಿಯದೆ ಶೇಕಡವಾರು ಪ್ರಮಾಣ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿದ್ದಾರೆ.
ಎರಡ್ ಸಾವಿರದ ಹದಿನಾಲ್ಕರವರೆಗೂ ಪ್ರತಿ ಕ್ಷೇತ್ರದಲ್ಲಿನ ಒಟ್ಟು ಮತದಾರರ ಸಂಖ್ಯೆ ಯಾವಾಗಲೂ ಆಯೋಗದ ವೆಬ್ಸೈಟ್ನಲ್ಲಿ ಸಿಗ್ತಾ ಇತ್ತು. ಆಯೋಗ ಪಾರದರ್ಶಕವಾಗಿರಬೇಕಿದೆ ಮತ್ತು ಆ ಡೇಟಾವನ್ನ ಪ್ರಕಟ ಮಾಡಬೇಕು ಅಂತ ಯೆಚೂರಿ ಒತ್ತಾಯಿಸಿದ್ದಾರೆ. ಪ್ರತಿ ಲೋಕಸಭಾ ಕ್ಷೇತ್ರ ಮತ್ತು ಆ ಲೋಕಸಭಾ ಕ್ಷೇತ್ರದಲ್ಲಿನ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೋಂದಾಯಿತ ಮತದಾರರ ಸಂಖ್ಯೆ ಆಯೋಗದ ವೆಬ್ಸೈಟ್ನಲ್ಲಿ ಲಭ್ಯವಿಲ್ಲದಿರುವ ಬಗ್ಗೆ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್, ಮೂವತ್ತೈದು ವರ್ಷಗಳಿಂದ ಚುನಾವಣೆಗಳನ್ನ ಗಮನಿಸಿದ್ದೇನೆ ಮತ್ತು ಅಧ್ಯಯನ ಮಾಡಿದ್ದೇನೆ. ಸಾಮಾನ್ಯವಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅಂತಿಮ ಡೇಟಾ ಸಿಗ್ತಾ ಇತ್ತು. ಆದ್ರೆ ಈ ಬಾರಿ ಅಂತಿಮ ಅಂಕಿಅಂಶ ಪ್ರಕಟ ಮಾಡೋಕೆ ಹನ್ನೊಂದು ದಿನಗಳ ವಿಳಂಬ ಆಗಿರೋದು ಹಾಗೂ ಪ್ರತಿ ಕ್ಷೇತ್ರದಲ್ಲಿ ಮತದಾನ ಮಾಡಿದ ಮತದಾರರ ನಿಜವಾದ ಸಂಖ್ಯೆಯನ್ನ ಬಹಿರಂಗಪಡಿಸದೇ ಇರೋದು ಆತಂಕಕಾರಿ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ನಿಜವಾಗಿಯೂ ಏನ್ ಮಾಡ್ತಿದೆ? ಅದು ಯಾರ ಕೈಗೊಂಬೆಯಾಗಿದೆ? ಯಾಕೆ ಮತ್ತು ಯಾರ ಇಶಾರೆಗಾಗಿ ಅದು ಅಂತಿಮ ಡೇಟಾ ಪ್ರಕಟ ಮಾಡೋಕೆ ಇಷ್ಟು ದಿನ ಕಾಯ್ತಿತ್ತು ಅನ್ನುವೆಲ್ಲ ಪ್ರಶ್ನೆಗಳು ಕಾಡ್ತಾ ಇದೆ. ಮೊದಲೇ ಇವಿಎಂ ಬಗ್ಗೆ ಸಾಕಷ್ಟು ಸಂಶಯಗಳೆದ್ದಿರುವಾಗ ಮತದಾನದ ಪ್ರಮಾಣವನ್ನ ಸರಿಯಾಗಿ ತಿಳಿಸುವ ಬಗ್ಗೆ ಚುನಾವಣಾ ಆಯೋಗದ ಈ ವಿಳಂಬ ಹಾಗೂ ಗೊಂದಲ ಮತ್ತಷ್ಟು ಅನುಮಾನಗಳಿಗೆ, ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ.